ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ಹೇಗಿದೆ, ಬಿಸಿ ಬಿಸಿ ಸುಡ್ತಾ ಇದೆ. ಆಹಾ ಹಾ ಹಾ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ತಿಂತಾ ಇದ್ದೀನಿ. ಹ್ಞೂ ಹ್ಞೂ ಸಖತ್ತಾಗಿದೆ. ಉಪ್ಪು ಖಾರ ಎಲ್ಲ ಸೂಪರಾಗಿ ಬಂದಿದೆ, ಮೈಲ್ಡಾಗಿದೆ. ನಿಜವಾಗ್ಲೂ ನೀವು ಮಾಡಿ ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮಸಾಲ ಟೊಮೊಟೊ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ನೋಡಿ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ನಮ್ಮನೆ ಫೇವ್ರೇಟ್ ಇದು, ವಾರಕ್ಕೊಂದ್ಸರಿ ಇದ್ದೇ ಇರುತ್ತೆ ರೈಸ್ ಬಾತ್ಗಳು. ನೋಡಿ ಬನ್ನಿ. ಮೊದಲನೇದಾಗಿ ನಾನು ದೊಡ್ಡದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಹೆಚ್ಚು ಕಮ್ಮಿ ಎಷ್ಟಾದರೂ ಹಾಕ್ಕೋಬೋದು. ಇದು ಟೊಮೊಟೊ ಫ್ಲೇವರ್ ಚೆನ್ನಾಗಿರುತ್ತೆ ಮಾಡಿದ್ರೆ ಅಂತ ನಾನು ಮಾಡ್ತಾಯಿದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ ಮೂರು ದೊಡ್ಡ ಸೈಜು, ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ. ನೋಡಿ ಸ್ಪೈಸಸ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ಟಾರ್ ಇದೆ, ಮತ್ತು ಒಂದು ಮರಾಠಿ ಮೊಗ್ಗು, ಮತ್ತು ಎರಡು ಏಲಕ್ಕಿ ಕಾಯಿ, ಸ್ವಲ್ಪ ಸೋಂಪಿದೆ, ಪಲಾವ್ ಎಲೆ ಇದೆ, ಎಣ್ಣೆ ಇದೆ, ಉಪ್ಪು, ಇದು ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಅರಿಶಿನ, ಮತ್ತು ನೋಡಿ ಇದರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಇದೆ. ಸ್ಪೈಸಸ್ಸು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ತೀನಿ. ಮತ್ತು ನೋಡಿ ಇದು ಮೆಣಸಿನ್ಕಾಯಿ, ಖಾರದ ತಕ್ಕನಾಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರದ ಪುಡಿ ನಾನು ಮನೇಲೇ ಮಾಡ್ಕೊಂಡಿರೋದು, ಸೇಲ್ ಮಾಡೋದು. ತುಂಬ ಖಾರ ಇದೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು. ಮತ್ತು ಹಸಿ ಬಟಾಣಿ, ಒಂದು ಆಲೂಗೆಡ್ಡೆ, ತೆಂಗಿನಕಾಯಿ. ನೋಡಿ ಇಷ್ಟೇ ಐಟಮು. ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕ್ಕೊತೀನಿ. ಅದಕ್ಕೆ ಇದು ಮಸಾಲೆ ಟೊಮೊಟೊ ಬಾತ್ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಮತ್ತು ಅರ್ಧ ನಿಂಬೆಹಣ್ಣು ಹಾಕ್ಕೊತೀನಿ, ಅರ್ಧ ನಿಂಬೆಹಣ್ಣು. ನೋಡಿ ಸ್ನೇಹಿತರೆ, ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಸುಮಾರು ನಾನು ಒಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ಎಣ್ಣೆ ಮುಂದಾಗಿದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿ ಇದ್ದರೆ. ನೋಡಿ ಸ್ನೇಹಿತರೆ, ಸ್ಪೈಸಸ್ ಹಾಕ್ತಾಯಿದ್ದೀನಿ. ಎರಡು ಏಲಕ್ಕಿ ಕಾಯಿ ಕೂಡ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ ನಾನು ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಕೊತ್ತಂಬರಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಷ್ಟು ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಅರ್ಧ ಬರ್ಧ ಯಾವತ್ತೂ ಫ್ರೈ ಮಾಡಬಾರ್ದು ಈ ಥರ ರೈಸ್ ಐಟಮ್ಗಳಿಗೆ. ಎಣ್ಣೆಲಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟು ಚೆನ್ನಾಗಿ ರುಚಿಯಾಗುತ್ತೆ. ನೋಡಿ ಸ್ನೇಹಿತರೆ, ಟೊಮೊಟೊ ಸೇರಿಸ್ತಾ ಇದ್ದೀನಿ.
ನಾನು ಉಪ್ಪು ಈಗಲೇ ಹಾಕ್ಬಿಡ್ತೀನಿ. ನಾನು ಅಕ್ಕಿನ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಈಗಲೇ ನೋಡಿ ಟೊಮೊಟೊ ಮತ್ತು ಒಂದು ಆಲೂಗೆಡ್ಡೆ. ನಿಮಗೆ ಆಲೂಗೆಡ್ಡೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಚೆನ್ನಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೊಂಬಿಡ್ತೀನಿ. ನೋಡಿ, ಮೆಣಸಿನ್ಕಾಯಿ ಒಂದು ಐದಿದೆ, ಖಾರದ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಖಾರ ಕಮ್ಮಿನೇ ಇದೆ. ಶುಂಠಿ ಮತ್ತು ಚಕ್ಕೆ ಲವಂಗ ಎಲ್ಲ ಸೇರಿಸ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ನೋಡಿ, ತೆಂಗಿನಕಾಯಿ ಹಾಗೆ ಒಂದು ನಾಲ್ಕು ಸ್ಪೂನ್ ಇದೆ. ಯಾಕಂದರೆ ಕೆಲವರು ಟೊಮೊಟೊ ಬಾತ್ ಮಾಡಿದ್ರೆ ಸೇರಿಸಲ್ಲ, ನಾನು ಸೇರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಾನು ಒಂದು ಟೊಮೊಟೊ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕಿ ರುಬ್ಕೋತೀನಿ. ನೋಡಿ, ಧನಿಯಾ ಪುಡಿನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನ್ ಇದೆ ಧನಿಯಾ ಪುಡಿ. ಟೊಮೊಟೊ ಕೂಡ ಸೇರಿಸ್ತಾ ಇದ್ದೀನಿ ರುಬ್ಬಕ್ಕೆ, ಒಂದು ಟೊಮೊಟೊ. ಹಾಗೆ ನೋಡಿ, ಇದನ್ನು ಸ್ವಲ್ಪ ಮಧ್ಯ ಮಧ್ಯ ತಿರುಗಿಸ್ಕೊತಾ ಇರಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ನೋಡಿ, ಅರಿಶಿನ ಹಾಕ್ತಾ ಇದ್ದೀನಿ ಸ್ವಲ್ಪ. ನೋಡಿ ಸ್ನೇಹಿತರೆ, ರುಬ್ಬಾಗಿದೆ, ಮಸಾಲೆ ರುಬ್ಕೊಂಡಿದ್ದೀನಿ. ಈಗ ಟೊಮೊಟೊ ಎಲ್ಲ ಬೆಂದಿದೆ, ಈರುಳ್ಳಿ ಟೊಮೊಟೊ ಎಲ್ಲ. ಆ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ಬೇಗ ಆಗಲಿ ಅಂತ ಸೈಡಲ್ಲಿ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ರೈಸ್ ಬಾತ್ ಮಾಡುವಾಗ ಬಿಸಿನೀರನ್ನು ಇಟ್ಕೊಂಡಿರ್ತೀನಿ. ಹೇಗೆ ನೋಡಿ, ನಾನು ಇದನ್ನೆಲ್ಲ ಸ್ವಲ್ಪ ಬಿಸಿನೀರಲ್ಲಿ ತೊಳೆದು ಹಾಕ್ತೀನಿ. ನಾನು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ, ಜಾಸ್ತಿ ಇಲ್ಲ. ಒಂದು ಐದು ಮೆಣಸಿನ್ಕಾಯಿ ಕೂಡ ಸೇರಿಸಿದ್ದೀನಿ. ತುಂಬ ಖಾರ ಜಾಸ್ತಿ ಇದೆ, ನಾವು ಮನೇಲಿ ಮಾಡಿರೋದು ಪುಡಿ, ಅದಕ್ಕೆ ಖಾರ ಜಾಸ್ತಿ ಇರುತ್ತೆ. ಹೊರ್ಗಡೆ ತಂದ ತಂದರೆ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕಿರ್ತಾರೆ, ತೊಟ್ಟು ಸಮೇತ ಹಾಕಿರ್ತಾರೆ. ನಾವೆಲ್ಲ ಇದು ತೊಟ್ಟೆಲ್ಲ ಬಿಡಿಸಿ ಹಾಕೋದು. ನೋಡಿ, ಸ್ವಲ್ಪ ಗರಂ ಮಸಾಲ ಪೌಡ್ರು, ಜಾಸ್ತಿ ಇಲ್ಲ ಕಣ್ರಿ, ಒಂದೊಂದು ಪಿಂಚ್ ಹಾಕ್ತಾಯಿದ್ದೀನಿ. ಸುಮ್ಮನೆ ಹಂಗೆ ಒಂದು ಅಂದಾಜಲ್ಲಿ ಒಂದೊಂದು ಚೂರು ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಚಕ್ಕೆ ಲವಂಗ ಕೂಡ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಜೀರಿಗೆ ಪುಡಿ, ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ. ಬೇಕಿದ್ರೆ ಕಾಳು ಮೆಣಸು ಹಾಕ್ಕೋಬೋದು ಒಂದೆರಡು, ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಈಗ ನೀರೆಲ್ಲ ಕುದೀತಾ ಇದೆ. ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿ ಇದೆ. ನಾನು ಐದು ಗ್ಲಾಸ್ ನೀರು ಇಟ್ಕೊಂಡಿದ್ದೆ. ನೀರು ಸ್ವಲ್ಪ ಜಾಸ್ತಿ ಆದ್ರೂ ಏನಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ನೀವು ಬೇಕಿದ್ರೆ ಒಂದು ಹೋಳಾದರೂ ಹಾಕ್ಕೊಳ್ಳಿ. ಒಂದ್ಸರಿ ಈ ಥರ ಮಾಡಿ ನೋಡಿ, ಮಾಡಿ ನೋಡಿಬಿಟ್ಟು ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ.
ಇದು ಯಾವಾಗ್ಲೂ ತಳ ಹಿಡ್ದ್ಬಿಡುತ್ತೆ. ಸ್ವಲ್ಪ ಒಂದೆರಡು ಮಳ್ಳು ಮಳ್ಳದ ಮೇಲೆ ಮುಚ್ಚಬೇಕು. ಹೆಂಗೆ ಮಾಡಿದ್ರೂ ಟೊಮೊಟೊ ಬಾತು ಯಾವ ಥರ ಕ್ವಾಲಿಟಿ ಕುಕ್ಕರ್ ತಂದ್ರೂ ಸ್ವಲ್ಪ ತಳ ಹಿಡ್ದೇ ಹಿಡಿಯುತ್ತೆ. ನೋಡಿ, ಈಗ ಕೊತ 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 ಅಂತ ಆಗ್ತಾಯಿದೆ. ನಾನು ಹೇಳಿದ್ನಲ್ಲ, ಇದು ಒಂದು ಎರಡು ಸರಿ ಜಾಸ್ತಿ ಫೋರ್ಸಾಗೆ ಮಳ್ಳಬೇಕು. ನಾವು ಅಡುಗೆ ಮಾಡೋ ರೀತಿಲಿರುತ್ತೆ, ಯಾವ ಥರ ಮಾಡ್ತೀವಿ, ಯಾವ ಥರ ಟೇಸ್ಟು. ನೋಡಿ, ಈಗ ನಾನು ಕ್ಯಾಪ್ ಮುಚ್ಚಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರ್ಸ್ತೀನಿ. ನೋಡಿ ಸ್ನೇಹಿತರೆ, ಎರಡು ವಿಷಲ್ ಆಗಿದೆ, ತೆಗಿತಾ ಇದ್ದೀನಿ. ಹಾಂ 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 ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ನೋಡಿ. ಸೊಪ್ಪೆಲ್ಲ ಮೇಲ್ಗಡೆ ಬಂದಿದೆ. ಈಗ ಮಿಕ್ಸ್ ಮಾಡ್ತೀನಿ. ಜ್ಯೂಸಿಯಾಗಿದೆ ರೈಸ್ ಎಲ್ಲ. ಈ ಥರ ರೈಸ್ ಅಂತೂ ನಮಗೆ ತುಂಬ ಇಷ್ಟ. ನಾನಂತೂ ಈ ಥರ ಬಾತ್ಗಳು ಮಾಡಿದಾಗ ಡಯಟ್ ಮಾಡೋದೇ ಇಲ್ಲ ನಾನು. ನೋಡಿ ಸ್ನೇಹಿತರೆ, ಮಸಾಲೆ ಟೊಮೊಟೊ ರೈಸ್ ಬಾತ್ ಮಾಡಿ ತೋರಿಸಿದ್ದೀನಿ, ಸೂಪರಾಗಿದೆ. ಹಾಲೇ ಒಂಚೂರು ಟೇಸ್ಟ್ ಮಾಡಿದ್ದೀನಿ, ಇನ್ನೊಂಚೂರು ಟೇಸ್ಟ್ ಮಾಡಿ ತೋರಿಸ್ತೀನಿ. ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ, thank you. Comment ಮಾಡಿ. Hello hello.